ದುಬಾರಿ ಮುತ್ತು ಉದ್ಯಮಿಯ ಸೆಳೆದಿದ್ದ ಐನಾತಿ. ಒಂದು ಮುತ್ತಿಗೆ ಮಾಯಾಂಗನೆ ಪಡೆದಿದ್ದು ಎಷ್ಟು ಗೊತ್ತಾ? ಇದು ಸಲಿಗೆಯಲ್ಲ, ಸುಲಿಗೆ. ಹನಿ ಟ್ರ್ಯಾಪ್ ಗ್ಯಾಂಗ್ ಅಂದರ್. ಚೆಂದುಳ್ಳಿ ಚೆಲುವೆ ಬಲೆಗೆ ಬಿದ್ದ ಉದ್ಯಮಿ ವಿಲವಿಲ. ಸಮಾಜದಲ್ಲಿ ನಾವು ಟೀಚರ್ಸ್ಗಳಿಗೆ ವಿಶೇಷವಾದ ಗೌರವ ನೀಡುತ್ತೇವೆ. ಅವರು ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ದಾರಿ ತೋರುತ್ತಾರೆ. ಎಲ್ಲರಿಗೂ ಮಾದರಿಯಾದ ಬದುಕು ಅವರದ್ದಾಗಿರುತ್ತದೆ ಎಂದು ನಾವೆಲ್ಲ ಭಾವಿಸುತ್ತಿರುತ್ತೇವೆ. ಆದರೆ ಇದಕ್ಕೆ ತದ್ವಿರುದ್ಧವೆಂಬಂತೆ ಇಲ್ಲೊಬ್ಬ ಶಿಕ್ಷಕಿ ತನ್ನ ಗ್ಯಾಂಗ್ ಜೊತೆ ಸೇರಿ ಮಾಡಬಾರದ ಕೆಲಸ ಮಾಡಿ ಇದೀಗ ಪೊಲೀಸರ ಅತಿಥಿಯಾಗಿದ್ದಾಳೆ. ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ sridevi ರೂಡಿಗೆ ಎನ್ನುವ ಶಿಕ್ಷಕಿ ಖಾಸಗಿ ಪ್ರೀ ಸ್ಕೂಲ್ ನಡೆಸುತ್ತಿದ್ದಳು. ಈ ಶಾಲೆಗೆ ಗುಜರಾತ್ ಮೂಲದ ಪೋಷಕ ರಾಕೇಶ್ ವೈಷ್ಣವ್ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ತಮ್ಮ ಐದು ವರ್ಷದ ಮಗಳನ್ನ ಸೇರಿಸಿದ್ದರು. ಹೀಗೆ ಪರಿಚಯವಾಗಿದ್ದ ಈ ಇಬ್ಬರ ನಡುವೆ ದಿನಗಳೆದಂತೆ ಆತ್ಮೀಯತೆ ಸಲುಗೆ ಬೆಳೆಯುತ್ತದೆ. ಈ ನಡುವೆ ಶಾಲೆಯ ನಿರ್ವಹಣೆಗಾಗಿ ಹಾಗೂ ತಂದೆಯ ಚಿಕಿತ್ಸೆಗೆಂದು sridevi ರಾಕೇಶ್ನಿಂದ ನಾಲ್ಕು ಲಕ್ಷ ರೂಪಾಯಿ ಸಾಲ ಪಡೆದಿದ್ದಳು. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚಲ್ಲಿ ವಾಪಸ್ ಕೊಡುವುದಾಗಿ ಭರವಸೆ ನೀಡಿದ್ದಳು. ಹೀಗೆ ಹೇಳಿದ್ದ sridevi ಹಣ ವಾಪಸ್ ಕೇಳಿದಾಗ ಮಾತ್ರ ಕೊಟ್ಟಿರಲಿಲ್ಲ. ಈಗ ಸದ್ಯ ತುಂಬಾ ಕಷ್ಟವಿದೆ, ಹಣ ವಾಪಸ್ ಕೊಡಲು ಆಗುವುದಿಲ್ಲ, ನೀವು ನಮ್ಮ ಶಾಲೆಗೆ ಪಾರ್ಟ್ನರ್ ಆಗಿ ಎಂದು ಹೇಳುವ ಮೂಲಕ ರಾಕೇಶ್ನಲ್ಲಿ ಹೊಸ ಆಸೆ ಚಿಗುರುವಂತೆ ಮಾಡಿದ್ದಳು. ನನ್ನ ಜೊತೆ ರಿಲೇಶನ್ಶಿಪ್ನಲ್ಲಿ ಇರು. ಅವಳ ಮೈಮಾಟ ಹಾಗೂ ಆಕರ್ಷಕ ಸೌಂದರ್ಯಕ್ಕೆ ರಾಕೇಶ್ ಆಕರ್ಷಿತನಾಗಿದ್ದ. ಅಲ್ಲದೆ ಇವರಿಬ್ಬರು ಸುತ್ತಾಟದಿಂದ ಬಹಳಷ್ಟು ಹತ್ತಿರವಾಗಿದ್ದರು. ಇನ್ನು ಈ sridevi ಜೊತೆ ಮಾತನಾಡಲೆಂದೇ ರಾಕೇಶ್ ಪ್ರತ್ಯೇಕವಾದ ಸಿಮ್ ಕಾರ್ಡ್ ಖರೀದಿಸಿದ್ದರು. ದಿನಾಲೂ ಫೋನ್ನಲ್ಲಿ ಮಾತನಾಡುತ್ತಿದ್ದರು. ಕಳೆದ ಜನವರಿ ತಿಂಗಳಲ್ಲಿ ರಾಕೇಶ್ ಮತ್ತೆ ತಾವು ಕೊಟ್ಟ ಹಣವನ್ನು ವಾಪಸ್ ಕೇಳಿದರು. ಆದರೆ ಆಗ ಮತ್ತೊಂದು ಹೊಸ ವರಸೆ ತೆಗೆದಿದ್ದ teacher sridevi, ನಾನು ನಿನ್ನ ಜೊತೆ ರಿಲೇಶನ್ಶಿಪ್ನಲ್ಲಿ ಇರುತ್ತೇನೆ, ಅಲ್ಲದೆ ಒಂದು ದಿನ ನಿನ್ನೊಂದಿಗೆ ಖಾಸಗಿಯಾಗಿ ಕಳೆಯುತ್ತೇನೆ, ಹದಿನೈದು ಲಕ್ಷ ರೂಪಾಯಿಗಳನ್ನು ನೀಡುವಂತೆ ಬೇಡಿಕೆ ಇಟ್ಟಿದ್ದಳು. ಅವಳ ಮಾತಿಗೆ ಒಪ್ಪದ ರಾಕೇಶ್ ಹಣ ನೀಡಲು ನಿರಾಕರಿಸಿದ್ದರು. ಐವತ್ತು ಸಾವಿರಕ್ಕೆ ಒಂದು ಮುತ್ತಿನ ಕಥೆ. ಅಲ್ಲದೆ ರಾಕೇಶ್ ಪತ್ನಿ ಹಾಗೂ ಮಕ್ಕಳು ಯಾರೂ ಇಲ್ಲದ ವೇಳೆ ಅವರ ಮನೆಗೆ ಹೋಗಿದ್ದ sridevi ಒಂದು ಮುತ್ತನ್ನು ಕೊಟ್ಟು ಬ್ಲ್ಯಾಕ್ ಮೇಲ್ ಮಾಡಿ ಅವರಿಂದ ಐವತ್ತು ಸಾವಿರ ರೂಪಾಯಿ ಹಣ ಎಗರಿಸಿದ್ದಳು. ಇದಾದ ಬಳಿಕ ಆಗಾಗ್ಗೆ ಹಣಕ್ಕೆ ಬೇಡಿಕೆ ಇಟ್ಟಿದ್ದರಿಂದ sridevi ಜೊತೆಗೆ ಮಾತನಾಡಲು ರಾಕೇಶ್ ಬಳಿ ಇದ್ದ ಸಿಮ್ ಅನ್ನು ಮುರಿದಿದ್ದರು. ಅಲ್ಲದೆ ತಮ್ಮ ಉದ್ಯಮದಲ್ಲಿ ನಷ್ಟ ಉಂಟಾಗಿ ಬೆಂಗಳೂರು ತೊರೆದು ಗುಜರಾತ್ಗೆ ತೆರಳುವ ಯೋಚನೆಯನ್ನು ರಾಕೇಶ್ ಮಾಡಿದ್ದರು. ಇನ್ನು ಮಾರ್ಚ್ ಹನ್ನೆರಡರಂದು ರಾಕೇಶ್ ಪತ್ನಿಗೆ ಕರೆ ಮಾಡಿದ್ದ sridevi, ಮಕ್ಕಳ ಸ್ಕೂಲ್ ಟಿಸಿ ಕಳುಹಿಸಿಕೊಡುತ್ತೇನೆ, ನಿಮ್ಮ ಪತಿಯನ್ನು ಶಾಲೆಗೆ ಕಳುಹಿಸಿ ಎಂದಿದ್ದಳು. ಅದರಂತೆ ಮಾರ್ಚ್ ತಿಂಗಳ ಮೊದಲ ವಾರದಲ್ಲಿ ಮಗಳ ವರ್ಗಾವಣೆ ಪತ್ರವನ್ನು ಪಡೆಯಲು ಶಾಲೆಗೆ ರಾಕೇಶ್ ಹೋಗಿದ್ದರು. ಆಗ sridevi ಕೊಠಡಿಯಲ್ಲಿ ಗಣೇಶ್ ಕಾಳೆ ಹಾಗೂ ಸಾಗರ್ ಎಂಬುವವರು ಕುಳಿತಿದ್ದರು.
ನಾನು ಎಂಗೇಜ್ಮೆಂಟ್ ಮಾಡಿಕೊಂಡಿರುವ sridevi ಜೊತೆ ನೀನು ಸುತ್ತಾಡಿ ಅವಳೊಂದಿಗೆ ಖಾಸಗಿ ಕ್ಷಣಗಳನ್ನು ಕಳೆದಿದ್ದೀಯಾ? ಅಲ್ಲದೆ ನಿಮ್ಮಿಬ್ಬರ ಆ ಫೋಟೋ ಹಾಗೂ ವಿಡಿಯೋಗಳು ನನ್ನ ಬಳಿ ಇದೆ. ನನಗೆ ಗೊತ್ತಿರುವ ಮುರುಳಿ ಎಂಬ ಪೊಲೀಸರಿಗೆ ಹೇಳಿ ನಿನ್ನನ್ನು ಜೈಲಿಗೆ ಹಾಕಿಸುತ್ತೇನೆ ಎಂದು ಸಾಗರ್ ರಾಕೇಶ್ ಅವರಿಗೆ ಬೆದರಿಕೆ ಹಾಕಿದ್ದಾನೆ. ಒಂದು ಕೋಟಿ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದ ಐನಾತಿ ಗ್ಯಾಂಗ್. ಈ ಬೆದರಿಕೆಗೆ sridevi ಹಾಗೂ ಗಣೇಶ್ ಇಬ್ಬರು ಕೂಡ ಸಾಥ್ ನೀಡಿದ್ದಾರೆ. ಅಲ್ಲದೆ ನಿನ್ನನ್ನು ಜೈಲಿಗೆ ಕಳುಹಿಸಬಾರದೆಂದರೆ ನಮಗೆ ನೀನು ಇಪ್ಪತ್ತು ಲಕ್ಷ ರೂಪಾಯಿಗಳನ್ನು ನೀಡಬೇಕೆಂದು ಮೂವರು ಬೇಡಿಕೆ ಇಟ್ಟಿದ್ದಾರೆ. ಇದಾದ ನಂತರ ಕಾರಿನಲ್ಲಿ ಕೂರಿಸಿಕೊಂಡು ನಾವು ಯಾರಿಗೂ ಈ ವಿಚಾರ ಹೇಳಬಾರದು ಎಂದರೆ ಒಂದು ಕೋಟಿ ರೂಪಾಯಿ ಕೊಡು, ಇಲ್ಲವಾದರೆ ನಿನ್ನ ಕೊಲೆ ಮಾಡುವುದಾಗಿ ಹೆದರಿಸಿದ್ದಾರೆ. ಅಲ್ಲದೆ ಕೊನೆಯದಾಗಿ ಆರೋಪಿಗಳು ರಾಕೇಶ್ ಬಳಿಯಿಂದ ಒಂದು ಪಾಯಿಂಟ್ ಒಂಬತ್ತು ಲಕ್ಷ ರೂಪಾಯಿ ಹಣ ಪಡೆದು ಬಿಟ್ಟು ಕಳುಹಿಸಿದ್ದಾರೆ. ಆದರೆ ಉಳಿದ ಹಣ ನೀಡುವಂತೆ ಮತ್ತೆ ಪ್ರಾಣ ಬೆದರಿಕೆ ಹಾಕಿದ್ದರು ಎಂದು ರಾಕೇಶ್ ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ಆರೋಪಿಸಿದ್ದಾರೆ. ಈ ದೂರಿನ ಅನ್ವಯ ತನಿಖೆಗೆ ಇಳಿದಿದ್ದ ಸಿಸಿಬಿ ಪೊಲೀಸರು sridevi, ಅರುಣ್ ಮತ್ತು ಸಾಗರ್ ಎಂಬುವವರನ್ನು ಬಂಧಿಸಿದ್ದಾರೆ. ಸದ್ಯ ಆರೋಪಿಗಳನ್ನು ಹೆಚ್ಚಿನ ವಿಚಾರಣೆಗಾಗಿ ಸಿಸಿಬಿ ಪೊಲೀಸರು ಕಸ್ಟಡಿಗೆ ಪಡೆದಿದ್ದಾರೆ. ಮೂವರು ಆರೋಪಿಗಳು ಕೂಡ ವಿಜಯನಗರ ಮೂಲದವರಾಗಿದ್ದಾರೆಂಬ ಮಾಹಿತಿ ಲಭ್ಯವಾಗಿದೆ.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ Karnataka TV Bengaluru.